ಕಹಾ ಜಾತಿ ರೇ?
ವಿಶ್ವಕರ್ಮ ಜಾತಿ ಆನಂದ.
ಅರೆ ಬಾಬು ಭಾಯ್, ನಿಮ್ದಕ್ಕೆ ನಾವು ಜಾತಿ ಕೇಳಿಲ್ಲ, ನೀವು ಎಲ್ಲಿ ಹೊಂಟಿರ ಅಂತೇಳಿ ಕೇಳ್ತಿದ್ದಾವು.
ಅಲ್ಲೋ ಸಾಬ, ಆವಾಗ್ಲ ಭಾಷಾ ನಹಿ ಭಾಷಾ ನಹಿ ಅಂತ ಹೆಂಗ್ ನಡದೈತಿ ವ್ಯಾಪಾರ?
ಏಕದಮ್ ಠೀಕ್ ಹೈ, ಅರ್ಧ ಸಾಡಿನೂ ಕುಲ್ಲಾ ಹುವಾ.
ಎಲ್ಲ ಒಬ್ರ ತಗೊಂಡ್ರನ? ಬಾಳ್ ರೊಕ್ಕ ಬಂದಿರ್ಬೇಕಲ್ಲ ಮತ್ತ.
ಅರೆ ನೈ ಬಾಬು ಭಾಯ್, ನಮ್ದಕ್ಕೆ ಆತ್ಮೀಯರಿಗೆ ಉದ್ರಿ ಕೊಟ್ಟಿದ್ದಾವು.
ಅಲ್ಲೇ ಮಗನ, ನಿನ್ನೆ ಮೊನ್ನೆ ಬಂದಿ ಅಷ್ಟು ದೌಡ ಉದ್ರಿ ಕೊಟ್ಟಂತ ಯಾರ್ಲೇ ನಿನಗ ಅಂತ ಆತ್ಮೀಯರು?
ಅವ್ರದಕ್ಕೂ ಹೆಸರ ಅರ್ಧಂಬರ್ಧ ನೆನಪೆ, ಮುಖ ಪರಿಚಯ ಮಾತ್ರ ಏಕದಮ್ ಹುವಾ.
ಅಲ್ಲ ಲೇ ಅಡಕಸ್ಬಿ, ಗೊತ್ತಿಲ್ಲ ಗುರ್ತಿಲ್ಲ ಉದ್ರಿ ಕೊಟ್ಟಂತ ಈಸ್ಕೊಂಡವ ಈರ್ಭದ್ರ ಕೊಟ್ಟವ ಕೊಡಂಗಿ ಆದತ್ಲೇ ನೀನು ಬಾಳ ಹೋಗ ಅವ್ರು ಯಾರಂತ ಪಸಂದ್ ತಿಳ್ಕ ಹೋಗ್.
ಬಾಬು ಭಾಯ್, ಆ ಪೂರಿ ಈ ಕಡೆನೆ ಚಲಗ, ನಾವು ಈ ಕಡೆ ರೈಟ್ ಹೇಳ್ತಾವ. ಸಾಡಿ ರೇ ಸಾಡಿ, ಸಾಡಿ ರೇ ಸಾಡಿ.
ಈ ಮಗ ಈ ಓಣ್ಯಾಗ ಯಾರಿಗ್ ಸೀರೆ ಕೊಟ್ಟಿರ್ಬೇಕಂತೀನಿ. ಈ ಮಗ ಹಂಗ ಬಿಟ್ರ ಊರ್ ಡಬ್ಬ ಆಗ್ತಾನ. ಈ ಮಗ ಹೆಂಗಾರ ಮಾಡಿ ಅಂಜಿಕೆ ಹಾಕಿ ಸೌದಿ ಅರೇಬಿಯಾ ಕಳ್ಸಕ ಬೇಕ. ಇವತ್ತು ಯಾಕೋ ನಮ್ಮ ಮಾಲ ಈ ಕಡೆ ಬಂದೇ ಇಲ್ಲಲ್ಲ. ಆಕಿ ನೋಡ್ದಿದ್ರ ನಮ್ಮ ಮನ್ಸ್ ಯಾಕೋ ಕೋಳಿ ಕೆದ್ರಿ ತಿಪ್ಪಿ ತರ ಆಕೈತ ಅವನ ಅವನ್ನಾಡ. ಹಂಗಾದ್ರೂ ಮಾಡಿ ಆಕಿ ನನ್ನ ಐಸ್ ಡಬ್ಬ್ಯಾಗ ಹಾಕೊಳ್ದಿದ್ರ ನನ್ನ ಹೆಸರು ಐಸ್ ಬಾಬುನೇ ಅಲ್ಲ. ಐಸ್ ರೀ ಐಸ್, ಸಾಲಿನ ಬೆಣ್ಣೆ ಸದಾ ಐಸ್, ಯಾರಿಗ್ ಕೊಡ್ಲಿ ಯಾರಿಗಿಡ್ಲಿ ಐಸ್.
ಬಣ್ಣದ ಮಾತು ಮುಂದೆ.